ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಪದವಿ ಓದುತ್ತಿರುವಂಥ UG, PG, degree, diploma ಎಲ್ಲ ಪದವಿನಲ್ಲಿ ಓದ್ತಿರುವ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಬಸ್ ಪಾಸ್ ವಿಸ್ತರಣೆ ಆಗಿದೆನೋ ಇಲ್ವಾ, ಅಂದರೆ ಬಸ್ ಪಾಸ್ ಡೇಟ್ ಎಕ್ಸ್ಟೆಂಡ್ ಆಗಿದೆನೋ ಇಲ್ವಾ ಅಂತ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪದವಿ ವಿದ್ಯಾರ್ಥಿಗಳಿಗೆ good news, KSRTC bus pass ಅವಧಿ ವಿಸ್ತರಣೆ. ಈಗ ಸರ್ಕಾರದಿಂದ ಆದೇಶನೂ ಬಂದಿದೆ, ಅದ್ರ ಬಗ್ಗೆ ಈಗ ಬಿಗ್ ಅಪ್ಡೇಟ್ ಬಂದಿದೆ, ನೋಡ್ಕೋಬೋದು. ಕರ್ನಾಟಕ ರಾಜ್ಯ ಸಾರಿಗೆ ರಸ್ತೆ ನಿಗಮ ಅಂತ ಇಲ್ಲಿ ನೋಡ್ಕೋಬೋದು. ಕೆಳಗಡೆ ದಿನಾಂಕ 31-3-2024ರಂದು ಮುಕ್ತಾಯಗೊಂಡಿದ್ದು, ಸದರಿ ಬಸ್ ಪಾಸ್ ಅವಧಿಯನ್ನು ವಿಸ್ತರಿಸುವಂತೆ ವಿಭಾಗಗಳಿಂದ ದೂರವಾಣಿ ಮುಖೇನ ಕೋರುತ್ತಿರುವುದನ್ನು ಪರಿಶೀಲಿಸಲಾಯಿತು. ಇಲ್ಲಿ ನೋಡ್ಕೋಬೋದು, ಸಾಮಾನ್ಯ ಸ್ಥಾಯಿ ಆದೇಶವನ್ವಯ ವಿದ್ಯಾರ್ಥಿ ಬಸ್ ಪಾಸ್ ಮಾನ್ಯತೆ ಅವಧಿ ಮುಕ್ತಾಯಗೊಂಡ ನಂತರ 1 ಅಥವಾ 2 ತಿಂಗಳ ಅವಧಿಗೆ ಬಸ್ ಪಾಸ್ ಅವಧಿ ವಿಸ್ತರಿಸಿ ನೀಡಲು ಅವಕಾಶವಿದ್ದು, ತಮ್ಮ ಹಂತದಲ್ಲಿಯೇ ಬಸ್ ಪಾಸ್ ವಿತರಿಸಲು ಕ್ರಮ ಕೈಗೊಳ್ಳದೆ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡುತ್ತಿರುವುದು ಸಮಂಜಸವಿರುವುದಿಲ್ಲ. ಆದಾಗ್ಯೂ ಈ ನಿಟ್ಟಿನಲ್ಲಿ ಕೆಳಕಂಡ ಕ್ರಮ ವಹಿಸಿದಂತೆ ತಿಳಿಸಲಾಗಿದೆ. ಈಗ ದಿನಾಂಕ 31-3-2024ರಂದು ಮುಕ್ತಾಯಗೊಂಡಿರುವ ವಿದ್ಯಾರ್ಥಿ ಬಸ್ ಪಾಸ್ಗಳನ್ನು ನಿಮ್ಮ ಪರೀಕ್ಷೆಗೆ ಅನುಗುಣವಾಗಿ ಮಾನ್ಯತೆ ಅವಧಿಯನ್ನು 1 ತಿಂಗಳ ಅಥವಾ 2 ತಿಂಗಳ ಅವಧಿಗೆ ವಿಸ್ತರಣೆ ಮಾಡ್ತಾರಂತೆ. ಆಲ್ರೆಡಿ ಮಾಡಿದ್ದಾರೆ. ಪಾಸ್ ವಿಸ್ತರಣೆಗಾಗಿ ನಿಯಮಾವಳಿಯಂತೆ 1 ತಿಂಗಳ 2 ತಿಂಗಳ ಶುಲ್ಕ ಹಾಗೂ ಸಂಸ್ಕರಣಾ ಶುಲ್ಕ ಪಾವತಿಸಿಕೊಂಡು ಸದರಿ ರಸೀದಿಯಲ್ಲಿ ವಿದ್ಯಾರ್ಥಿ ಹೆಸರು ಹಾಗೂ ಬಸ್ ಪಾಸಿನ ಸಂಖ್ಯೆಯನ್ನು ಕಡ್ಡಾಯವಾಗಿ ನಮೂದಿಸುವುದು. 2023-24ನೇ ಸಾಲಿನ ಬಸ್ ಪಾಸ್ ಮತ್ತು ಶುಲ್ಕ ಪಾವತಿ ರಸೀದಿ ಎರಡನ್ನು ತೋರಿಸಿ ಪಾಸಿನಲ್ಲಿರುವ ಮಾರ್ಗದಲ್ಲಿ ವಿದ್ಯಾರ್ಥಿಗಳು ಪ್ರಯಾಣಿಸಲು ಅವಕಾಶ ಕಲ್ಪಿಸುವುದು. ಅಂದರೆ ಈಗ 2023-24ನೇ ಸಾಲಿನಲ್ಲಿ ಪದವಿ ಓದುತ್ತಿರುವ ವಿದ್ಯಾರ್ಥಿಗಳು ಅಥವಾ 1ರಿಂದ 10ನೇ ತರಗತಿ ಓದುತ್ತಿರುವ ಎಲ್ಲ ವಿದ್ಯಾರ್ಥಿಗಳು ಈಗ ನೀವು KSRTC ಬಸ್ನಲ್ಲಿ ಪ್ರಯಾಣಿಸಬೇಕು ಅಂತಂತಂದರೆ ನೀವು ಅಡ್ಮಿಷನ್ ಮಾಡಿರ್ತೀರಲ್ವ, ಅದ್ರದ್ದು ಅಮೌಂಟ್ ಕಟ್ಟಿರ್ತೀರಲ್ವ ಕಾಲೇಜ್ ಅಡ್ಮಿಷನ್ ಫೀಸ್ದು, ಅದು ರಸೀದಿ, ನಂತರ ಈಗ ಬಸ್ ಪಾಸ್, ನಿಮ್ಮ ಹಳೆ ಬಸ್ ಪಾಸು ಮತ್ತು ಅಡ್ಮಿಷನ್ ಫೀಸ್ ಕಟ್ಟಿರ್ತೀರಲ್ವ ಸ್ಕೂಲ್ಗೆ ಅಥವಾ ಕಾಲೇಜ್ಗೆ, ಆ ರಸೀದಿ ತೋರಿಸ್ಬಿಟ್ಟು ನೀವು ವಿದ್ಯಾರ್ಥಿಗಳು ಪ್ರಯಾಣಿಸಲು ಅವಕಾಶ ಕಲ್ಪಿಸಲಾಗಿದೆ. ನೋಡ್ಕೋಬೋದು. ಈ ಮೇಲ್ಕಂಡ ಅಂಶಗಳನ್ನು ಮಾನ್ಯತೆ ಅವಧಿ ವಿಸ್ತರಿಸುವ ಬಸ್ ಪಾಸ್ಗಳ ಸಂಖ್ಯೆ ವಿವರಗಳನ್ನು ಈ ಕಚೇರಿಗೆ ಒದಗಿಸುವುದು. ಮೇಲ್ಕಂಡಂತೆ ಚಾಲಕ ನಿರ್ವಾಹಕರುಗಳಿಗೆ ಅಗತ್ಯ ಮಾಹಿತಿ ನೀಡಿ ಸೂಕ್ತ ಕ್ರಮ ವಹಿಸಲು ತಿಳಿಸಲಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.